ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ನಮ್ಮ ಆರ್ ಸಿ ಬಿಯಲ್ಲಿ ಕನ್ನಡಿಗನಿಗೆ ಕನ್ನಡಿಗನೇ ದುಶ್ಮನ್ ಆಗ್ತಾನೆ. ಯಾಕಪ್ಪ ಅಂತ ಹೇಳಿದರೆ, ಎಸ್, ಆ ರೀತಿ ಇನ್ಕ್ರೆಡಿಬಲ್ ಎರಡು ಪ್ಲೇಯರ್ಸ್ಗಳು ಇರೋದ್ರಿಂದ ಒಬ್ಬ ಪ್ಲೇಯರ್ ಅಂತೂ ಎರಡರಿಂದ ಮೂರು ವರ್ಷಗಳ ಕಾಲ ಬೆಂಚ್ ಮೇಲೆ ಕೂಡಿಸ್ಕೊಂಡೇ ಆಯಿತು. ಮತ್ತೊಬ್ಬ ಪ್ಲೇಯರು ಒಂದು ಎರಡು ವರ್ಷ ನಮ್ಮ ಆರ್ ಸಿ ಬಿ ಮೊದಲೇ ಇದ್ದ, ಅದರ ನಂತರ ಎರಡು ವರ್ಷ ಆರ್ ಸಿ ಬಿ ಕೈ ಬಿಡ್ತು. ಆದರೆ ಇವಾಗ ಮತ್ತೆ ಚಾನ್ಸಸ್ ಅವನಿಗೆ ಕ್ರಿಯೇಟ್ ಆಗ್ತಾಯಿದೆ. ಆದರೆ ಈ ಒಬ್ಬ ಪ್ಲೇಯರ್ಗೆ ಯಾಕೆ ಕ್ರಿಯೇಟ್ ಆಗ್ತಾ ಇಲ್ಲ ಚಾನ್ಸಸ್ಗಳು? ಆ ರೀತಿ ಬೆಸ್ಟ್ ಫಾರ್ಮಲ್ಲಿ ಇದ್ದರೂ ಕೂಡ ಈ ರಣಜಿ ಟ್ರೋಫಿಲಿ ಮತ್ತು ಮಹಾರಾಜ ಟ್ರೋಫಿಲಿ ಎರಡರಲ್ಲೂ ಕೂಡ ಬೆಂಕಿ ಫಾರ್ಮಲ್ಲಿ ಇದ್ದರೂ ಕೂಡ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಯಾಕೆ ಅವನಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ತಾ ಇಲ್ಲ, ಅವನಿಗೆ ಮತ್ತೆ ಈ ಬಾರಿ ಕೂಡ ಬೆಂಚೇ ಗತ್ಯ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಅದು ಯಾರು ಅಂತ ಕೂಡ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲಾಗಿ ನಮ್ಮ ಆರ್ ಸಿ ಬಿ ಎಸ್ ಇವಾಗ ಹೋದ ಮ್ಯಾಚಲ್ಲಿ ಕೆ ಕೆ ಆರ್ ಮ್ಯಾಚಲ್ಲಿ ಏನು ದೇವದತ್ ಪಡಿಕಲ್ ಅವರಿಗೆ ಚಾನ್ಸಸ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೆಗೆದುಕೊಂಡ್ರು ಕೂಡ ಹೌದು, ಅಲ್ಲಿ ರೋಲ್ ಅವರ ಅಪ್ರೋಚ್ ಕೂಡ ಹಿಟ್ಟಿಂಗ್ ಅಪ್ರೋಚ್ ಇತ್ತು. ವಿಕೆಟ್ನ ತೆಗೆದುಕೊಂಡ್ರು ಕೂಡ ದೇವದತ್ ಪಡಿಕಲ್ ಅವರು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಇದ್ದರೂ ಕೂಡ ನಮ್ಮ ಆರ್ ಸಿ ಬಿಗೆ ಯಾಕೆ MANOJ ಭಾಂಡಗೆಗೆ ಯಾಕೆ ಚಾನ್ಸ್ ಕೊಡ್ತಾ ಇಲ್ಲ? ಇದೇ ನನ್ನ ಮೇನ್ ಇಂಪಾರ್ಟೆಂಟ್ ಕ್ವಶನ್. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಸೀಸನ್ ಕೂಡ ಅವ್ರನ್ನ ಬೆಂಚಲ್ಲೇ ಕಾವು ಕೊಡಲಿಕ್ಕೆ ಇಟ್ಟದ್ದಾಯಿತು MANOJ ಭಾಂಡಗೆ ಅವ್ರನ್ನ. ಈ ಸೀಸನ್ ಅದು ನನ್ನ ನಾ ಹಂಡ್ರೆಡ್ ಪರ್ಸೆಂಟ್ ಮಹಾರಾಜ ಟ್ರೋಫಿಲೆಲ್ಲ ಅವ್ರ ಫಾರ್ಮ್ನ ನೋಡ್ತಿರೋ ಲೆಕ್ಕಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಅದು ಅವ್ರಿಗೆ ಚಾನ್ಸಸ್ ಕೊಡ್ತಾರೆ ಅಂತ ನನ್ನ ಪ್ರಕಾರ ಅನಿಸ್ತಿತ್ತು. ಆದರೆ ಮೊದಲ ಮ್ಯಾಚಲ್ಲಿ ಚಾನ್ಸಸ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಾದರೂ ಇಳಿಸ್ಕೊಳ್ಬೋದು. ಯಾಕಪ್ಪ ಅಂದರೆ ಮೀಡಿಯಂ ಪೇಸರ್ ಆಗಿರೋದ್ರಿಂದ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಸ್ಟ್ರೆಂತ್ ಆಗುತ್ತೆ ನಮ್ಮ ಆರ್ ಸಿ ಬಿ ಅಂತ MANOJ ಭಾಂಡಗೆ ಅವ್ರನ್ನ ಇಳಿಸ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತಾ ಇತ್ತು. ಆದರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮತ್ತು ದೇವದತ್ ಪಡಿಕಲ್ ಅವ್ರನ್ನೇ ಡಿ ಪಿ ಅವ್ರನ್ನೇ ಮತ್ತೆ playing eleven ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೆಗೆದುಕೊಂಡು ಬಂದರು. ಇಂಪ್ಯಾಕ್ಟ್ ಪ್ಲೇಯರ್ ಆದರೂ ಕೂಡ ಅಲ್ಲಿ ಕಾಂಟ್ರಿಬ್ಯೂಷನ್ ಏನು ಕೊಡಲಿಲ್ಲ, ಒಂಬತ್ತು ಬಾಲ್ಗೆ ಏನೋ ಹತ್ರ ನೋಡಿಕೊಂಡು ಹೋಗಿದ್ದಾರೆ. ಹೌದು, ಅವರ ಅಪ್ರೋಚ್ ಕೂಡ ಹಿಟ್ಟಿಂಗ್ ಟೈಮಲ್ಲಿ ಬಂದಿರೋದ್ರಿಂದ ಫಿನಿಶಿಂಗ್ ಟಚ್ಚಲ್ಲಿ ಅದೇ ಅಪ್ರೋಚ್ ಇರುತ್ತೆ ಹೆಚ್ಚಿನದಾಗಿ. ಆದರೂ ಕೂಡ ನನ್ನ ಪ್ರಕಾರ MANOJ ಭಾಂಡಗೆ ಅವರಿಗೆ ಮುಂದೆ ಬರುವಂಥ ಮ್ಯಾಚಸ್ಗಳಲ್ಲಾದರೂ ಚಾನ್ಸಸ್ ಕ್ರಿಯೇಟ್ ಆಗಲಿ ಅಂತ ಅನ್ನಿಸ್ತಾ ಇದೆ. ಹೌದು, ಇವರು ಒಳ್ಳೆ ಪೇಸರ್, ಅಂದರೆ ಮೀಡಿಯಮ್ ಪೇಸರ್ ಆಗಿರೋದ್ರಿಂದ ಏನಾದರೂ ಪೇಸಿಂಗ್ ವಿಕೆಟ್ ಆದರೆ ಮತ್ತೆ ಮೇನಾಗಿ ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಂತೂ ಸಿಕ್ಕಾಪಟ್ಟೆ ಇವರ average best of the best batting skills ಕೂಡ ಇರೋದ್ರಿಂದ MANOJ ಭಾಂಡಗೆಗೆ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅದೇ ರೀತಿ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ಚಾನ್ಸ್ನ ಕೊಡಬೇಕು ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಯಾವುದಾದ್ರೂ ಒಂದು ಮ್ಯಾಚಲ್ಲಾದರೂ ದೇವದತ್ ಪಡಿಕಲ್ ಅವರು ಅಂದರೆ ಫಾರ್ಮಲ್ಲಿ ಡಿಪ್ ಆದರೆ ಅಥವಾ ಇವ್ರು ಕಂಟಿನ್ಯೂ ಹಾಕೊಂಡು ಫಾರ್ಮಲ್ಲೇ ಇದ್ರಂತೂ ಬೇರೆ ಯಾವುದಾದ್ರೂ ಒಬ್ಬ ಪ್ಲೇಯರ್ನ ಕೂಳಿಸೋದು MANOJ ಭಾಂಡಗೆ ಅವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ನ ಕೊಡಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಕೊಡದೇ ಇದ್ದರೆ MANOJ ಭಾಂಡಗೆ ಅವರು ಮತ್ತೆ ನಿರಾಸೆ. ಮೂವತ್ತು ಲಕ್ಷ ಬೇಸ್ ಪ್ರೈಸ್ಗೆ ಆರ್ ಸಿ ಬಿ ಅವ್ರನ್ನ ಪಿಕ್ ಮಾಡ್ತು ಮತ್ತು ಯಾವುದೇ ಟೀಮ್ ಕೂಡ ಅವ್ರನ್ನ ನೋಡಲಿಕ್ಕೂ ಬರಲಿಲ್ಲ. ಆದ್ದರಿಂದ MANOJ ಭಾಂಡಗೆ ಅವ್ರಿಗೆ ಒಂದು ಚಾನ್ಸ್ ಏನಾದರೂ ಸಿಕ್ಕರೆ ಅದ್ರಲ್ಲಿ ಪ್ರೂವ್ ಮಾಡ್ಕೊಂಡೇ ಮಾಡ್ಕೊಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಹೋಮ್ ಗಾಯ ಆಗಿರೋದ್ರಿಂದ ಅದರಲ್ಲಂತೂ ನಮ್ಮ ಆರ್ ಸಿ ಬಿ ನೆಲದಲ್ಲಂತೂ ಬೆಸ್ಟ್ ಬ್ಯಾಟಿಂಗ್ನ ಆಟ ಆಡ್ತಾರೆ MANOJ ಭಾಂಡಗೆ ಅವರು. ಯಾವ ರೀತಿ ಮಹಾರಾಜ ಟ್ರೋಫಿಲಿ ಬೆಸ್ಟ್ ಫಿನಿಶಿಂಗ್ ಟಚ್ನ ಮತ್ತು ಮಿಡ್ಲ್ ಆರ್ಡ್ರಲ್ಲಿ ರನ್ ಸ್ಕೋರ್ ಮಾಡುವಂಥ ಎಬಿಲಿಟಿ ಈ MANOJ ಭಾಂಡಗೆ ಅವ್ರ ಹತ್ರ ಇದೆ. ಅದಕ್ಕಾಗಿ ನಾ ಹೆಚ್ಚಿನದಾಗಿ ಸಜೆಸ್ಟ್ ಮಾಡ್ತೇನೆ, MANOJ ಭಾಂಡಗೆಗೆ ದೇವದತ್ ಪಡಿಕ್ಕಲ್ಗಿಂತ ಹೆಚ್ಚಿನದಾಗಿ ಚಾನ್ಸ್ ಕೊಡಬೇಕು. ಮತ್ತು ದೇವದತ್ ಪಡಿಕ್ಕಲ್ ಅವರು ಒಂದೇ ಫಿನಿಶಿಂಗ್ ಫಿನಿಶಿಂಗ್ ಏನಲ್ಲ, ಮೇನಾಗಿ ಓಪ್ನಿಂಗ್ ಒಂದೇ ಬಿಟ್ಟರೆ ಲೆಫ್ಟ್ ಹ್ಯಾಂಡರ್ ಅಂತ. MANOJ ಭಾಂಡಗೆ ಅವರು ಹಾಗಲ್ಲ, ಮೀಡಿಯಮ್ ಪೇಸರು, ಒಳ್ಳೆ ಫೀಲ್ಡರು ಮತ್ತು ಬ್ಯಾಟ್ಸ್ಮನ್ ಬ್ಯಾಟ್ಸ್ಮ್ಯಾನ್ ಅಂದರೆ ಫಿನಿಶಿಂಗ್ ಟಚ್ಚು ಮಿಡ್ಲ್ ಆರ್ಡರ್ ಎಲ್ಲೇ ಕೊಟ್ಟರು ಕೂಡ ಬ್ಯಾಟಿಂಗ್ ಆಡುವಂಥ ಸ್ಕಿಲ್ ಇರೋದನ್ನು MANOJ ಭಾಂಡಗೆ ಅವ್ರಿಗೆ ಚಾನ್ಸ್ನ ಕೊಡಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅವ್ರಿಗೆ ಕೊಟ್ಟುತ್ತಾರೆ ಮುಂದೆ ಬರುವಂಥ ಮ್ಯಾಚಸ್ಗಳೆಲ್ಲ ಅದು ಚಾನ್ಸಸ್ ಕ್ರಿಯೇಟ್ ಆಗಲಿ ಅಂತ ನನ್ನೊಂಥರ ದೊಡ್ಡ ಭಾವನೆಯಿಂದ ನಾನು ಹೇಳ್ತಿದ್ದೇನೆ. ಅವರು ಪಾಪ ಸಿಗಲೇಬೇಕು, ಅವರು ತಮ್ಮ ಪ್ರೂವ್ನ ಮಾಡ್ಕೊಳ್ಬೇಕು, ತಾವು ಯಾವ ರೀತಿ ಬ್ಯಾಟಿಂಗ್ ಸ್ಕಿಲ್ನ ಇಟ್ಕೊಂಡಿದ್ದೇನೆ ಅದನ್ನೆಲ್ಲ ಪ್ರೂವ್ ಮಾಡಲಿಕ್ಕೆ ಒಂದು ಚಾನ್ಸ್ ಅದು ಕ್ರಿಯೇಟ್ ಆಗಲೇಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಕ್ರಿಯೇಟ್ ಆಗುತ್ತೆ ಮುಂದೆ ಬರುವಂಥ ಮ್ಯಾಚಸ್ಗಳಲ್ಲಿ. ಅಥವಾ ಅಂದರೆ ದೇವದತ್ ಪಡಿಕ್ಕಲ್ ಅವರು ಫ್ಲಾಪ್ ಶೋನಿಂದನೇ ಮತ್ತೆ ಅವ್ರನ್ನೇ ಕಂಟಿನ್ಯೂ ಮಾಡ್ತಾಯಿದ್ರೆ ಇದೊಂಥರ ಕನ್ನಡಿಗನಿಗೆ ಕನ್ನಡಿಗನೇ ದುಶ್ಮನ್ ಆದಂಗೆ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಆ ರೀತಿ ಆಗಲ್ಲ. ದೇವದತ್ ಪಡಿಕ್ಕಲ್ ಅವರು ಫಾರ್ಮಲ್ಲಿ ಇಲ್ಲದೇ ಇದ್ದರೂ ಕೂಡ MANOJ ಭಾಂಡಗೆ ಅವ್ರಿಗೆ ಟ್ರೈ ಆ್ಯಂಡ್ ಟೆಸ್ಟ್ ಮಾಡುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು MANOJ ಭಾಂಡಗೆ ದೇವದತ್ ಪಡಿಕ್ಕಲ್ ಅವರಲ್ಲಿ ಬೆಸ್ಟ್ ನನ್ನ ಪ್ರಕಾರ MANOJ ಭಾಂಡಗೆ ಅವರು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಯಾಕೆ ದುಶ್ಮನ್ ಆಗ್ತಾರೆ ಕನ್ನಡಿಗನಿಗೆ ಕನ್ನಡಿಗನೇ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.